ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ಈ ದಿನ ಅನೇಕ ದಿನಗಳಿಂದ ನಮ್ಮೊಂದಿಗಿರ್ತಕ್ಕಂತಹ ಸ್ನೇಹಿತನಿರಬಹುದು, ನಮ್ಮ ಕುಟುಂಬ ಸದಸ್ಯರಿರಬಹುದು, ಅಥವಾ ನಮ್ಮ ಬಂಧುಗಳಿರಬಹುದು, ಕುಟುಂಬದಲ್ಲಿ ಪತಿ ಪತ್ನಿ ಇರಬಹುದು, ಪ್ರೀತಿಸಿರ್ತಕ್ಕಂತಹ ಪ್ರೇಮಿಗಳಿರಬಹುದು, ಅಥವಾ ನೀವು ಕೆಲಸ ಮಾಡ್ತಕ್ಕಂತಹ ಕಚೇರಿಗಳಲ್ಲಿ ನಿಮ್ಮ ಸಹೋದ್ಯೋಗಿಗಳಿರ್ಬಹುದು. ಇಂತಹ ವ್ಯಕ್ತಿಗಳು ವಿನಾಕಾರಣ ಯಾವುದೋ ಒಂದು ಸಣ್ಣ ಪುಟ್ಟ ವಿಚಾರಗಳಿಗೆ ನಿಮ್ಮಿಂದ ಮಾತು ಬಿಟ್ಟಿರ್ತಾರೆ. ಅಂದರೆ ಇವರು ನನ್ನೊಂದಿಗೆ ತುಂಬ ಒಳ್ಳೆಯ ಸ್ನೇಹಿತ, ನನ್ನಿಂದ ಅದಕ್ಕೆ ದೂರ ಆಗಿದ್ದಾನೆ, ಆ ವ್ಯಕ್ತಿ ನನಗೆ ಬೇಕು, ಆ ವ್ಯಕ್ತಿ ಮತ್ತೆ ನನ್ನ ಜೀವನದಲ್ಲಿ ನನ್ನ ಜೊತೆಯಲ್ಲಿರಬೇಕು. ಈ ರೀತಿಯ ಆಲೋಚನೆಗಳು ಯಾವಾಗ ಬರ್ತದೆ ಅಂತಂದರೆ, ನಮ್ಮ ಮನಸ್ಸಲ್ಲಿರ್ತಕ್ಕಂತಹ ಆಲೋಚನೆಗಳು ಎದುರು ವ್ಯಕ್ತಿ ಮನಸ್ಸಲ್ಲಿರ್ತಕ್ಕಂತಹ ಆಲೋಚನೆಗಳು ಒಂದೇ ಆದಾಗ ನಾವು ಅಂತಹ ವ್ಯಕ್ತಿಗಳನ್ನು ಕಳೆದುಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಅದು ಸ್ನೇಹಿತನಾಗಿರ್ಬೋದು, ನಮ್ಮ ಸಂಬಂಧಿಕರ ಅಂದರೆ ನಿಮ್ಮ ಬಂಧುಗಳಲ್ಲಿ ಯಾರೋ ಒಬ್ಬರು ನಿಮ್ಮಿಂದ ವಿನಾಕಾರಣ, ಅಂದರೆ ಕೆಲವೊಂದು ಬಾರಿ ನಮ್ಮ ಯಾವುದೋ ಒಂದು ಮಾತಿಗೆ ಅವರು ಆ ಮಾತನ್ನು ಅರ್ಥ ಮಾಡಿಕೊಳ್ಳುವಂಥ ರೀತಿ ಬೇರೆ ಆಗಿರ್ತದೆ. ಅಂದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ನಮ್ಮಿಂದ ದೂರ ಆಗಿಬಿಡ್ತಾರೆ. ಇದು ಕುಟುಂಬದಲ್ಲೂ ನಡೀತದೆ. ಒಡ ಹುಟ್ಟಿದವರು ದೂರ ಆಗಿರ್ಬೋದು, ದಂಪತಿಗಳು ದೂರ ಆಗಿರಬಹುದು, ಅಣ್ಣ ತಮ್ಮ, ಅಕ್ಕ ತಂಗಿ, ಸಂಬಂಧಿಕರು, ಒಳ್ಳೆಯ ಸ್ನೇಹಿತ, ಅಥವಾ ನಿಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಕ್ಕಂತಹ ನಿಮ್ಮ ಸಹೋದ್ಯೋಗಿ ಇರಬಹುದು, ಪ್ರೀತಿ ಮಾಡಿರ್ತಕ್ಕಂತಹ ಪ್ರೇಮಿಗಳಲ್ಲಿ ಮನಸ್ತಾಪಗಳಾಗಿ ಒಬ್ಬರಿಂದ ಒಬ್ಬರು ದೂರವಾದಾಗ ಈ ದಿನ ಇಂತಹ ವ್ಯಕ್ತಿಗಳನ್ನು ಮರಳಿ ನಮ್ಮ ಜೀವನದಲ್ಲಿ ಪಡೆದು ಆ ವ್ಯಕ್ತಿಗಳು ನಮ್ಮೊಂದಿಗೆ ನಮ್ಮ ಮನಸ್ಸಿನ ಆಲೋಚನೆಗಳಿಗೆ ಅವರು ನಮ್ಮೊಂದಿಗೆ ಅನುಕೂಲಕರವಾಗಿ ನಡೆದುಕೊಳ್ಳತಕ್ಕಂತಹ ಒಂದು ಉಪಾಯವನ್ನು ತಿಳಿಸ್ಕೊಡ್ತೇನೆ. ಈ ಉಪಾಯ ತುಂಬ ಸರಳವಾಗಿರ್ತದೆ. ಯಾರು ಬೇಕಾದರೂ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡ್ಬೋದು. ಈ ಉಪಾಯಕ್ಕೆ ಬೇಕಾಗಿರ್ತಕ್ಕಂಥದ್ದು ಕೇವಲ ಎರಡು ಲಿಂಬೆಹಣ್ಣು, ಹಾಗೆ ಒಂದು ವಸ್ತ್ರ. ನಾನಿಲ್ಲಿ ಹಳದಿ ಬಣ್ಣದ ವಸ್ತ್ರವನ್ನು ಬಳಸ್ತಾ ಇದ್ದೇನೆ. ಇದೇ ಬಣ್ಣದ ವಸ್ತ್ರ ಬಳಸಬೇಕು ಅಂತ ಏನಿಲ್ಲ, ನೀವು ಯಾವುದೇ ಒಂದು ವಸ್ತ್ರದಿಂದ ಈ ಒಂದು ಉಪಾಯವನ್ನು ಮಾಡ್ಬೋದು. ನಿಮ್ಮ ಹತ್ರ ವಸ್ತ್ರ ಇಲ್ಲ ಅಂತಂದರೆ ಕೊನೆ ಪಕ್ಷ ಒಂದು ಎ ಫೋರ್ ಶೀಟಲ್ಲಿರ್ತಕ್ಕಂತಹ ಒಂದು ಬಿಳಿ ಹಾಳೆನೂ ಬಳಸಬಹುದು.
ಈಗ ಈ ಉಪಾಯವನ್ನು ಮಾಡೋದು ಹೇಗೆ ಎಂಬುದನ್ನು ತಿಳಿಸ್ಕೊಡ್ತೇನೆ. ಇದಕ್ಕಿಂತಲೂ ಮೊದಲು ನಾನು ನಿಮ್ಮಲ್ಲಿ ಮಾಡ್ತಕ್ಕಂತಹ ಮನವಿ ಅಂದರೆ, ಈ ರೀತಿಯ ಒಂದು ಉಪಾಯಗಳನ್ನು ಯಾವುದೇ ದುರುದ್ದೇಶಕ್ಕೆ ಬಳಸಿಕೊಳ್ಬಾರ್ದು. ಮನಸ್ಸಲ್ಲಿ ಯಾವುದೋ ಒಂದು ರೀತಿ ದುರಾಲೋಚನೆ ಇಟ್ಕೊಂಡು ಯಾವುದೋ ಒಬ್ಬ ವ್ಯಕ್ತಿನ ನಮ್ಗೆ ಹತ್ರ ಮಾಡಿಕೊಳ್ಳುವಂಥದ್ದಾಗಲಿ, ಅಥವಾ ಆ ವ್ಯಕ್ತಿಗೆ ನಾವು ಮನನೋಯಿಸುವಂತಹ ಕಾರ್ಯಗಳಿಗೆ ನಾವು ಈ ರೀತಿ ಉಪಾಯವನ್ನು ಬಳಸಬಾರ್ದು. ದುರಾಲೋಚನೆಗಾಗಿ, ದುರುದ್ದೇಶಕ್ಕಾಗಿ ಈ ಒಂದು ಉಪಾಯವನ್ನು ಬಳಸ್ಕೊಳ್ಳೋದ್ರಿಂದ ಅಂತಹ ವ್ಯಕ್ತಿಗಳಿಗೆ ಇದರಿಂದ ಯಾವುದೇ ಲಾಭ ಏನಿರೋಲ್ಲ. ನಿಮ್ಮ ಮನಸ್ಸಲ್ಲಿ ಇರ್ತಕ್ಕಂತಹ ಆಲೋಚನೆಗಳು ಅದು ಸದುದ್ದೇಶದಿಂದ ಕೂಡಿದ್ರೆ ಖಂಡಿತವಾಗಿಯೂ ನೀವು ಇದರಲ್ಲಿ ಲಾಭ ಪಡೆಯೋದ್ರಲ್ಲಿ ಯಾವುದೇ ರೀತಿ ಸಂದೇಹನೇ ಇಲ್ಲ. ಒಮ್ಮೆ ಪ್ರಯತ್ನ ಮಾಡಿ ನೋಡಿ. ನೀವು ಪರಿಚಯಸ್ಥರಾಗಿರಬೇಕು, ಅನೇಕ ದಿನಗಳಿಂದ ನಿಮ್ಮ ಜೊತೆಯಲ್ಲಿದ್ದು ಅಂತಹ ವ್ಯಕ್ತಿಗಳು ನಿಮ್ಮಿಂದ ದೂರ ಆಗಿದ್ರೆ ಮಾತ್ರವೇ ಈ ಒಂದು ಉಪಾಯದಿಂದ ನೀವು ಲಾಭವನ್ನು ಪಡಿಬಹುದು. ಏನು ಮಾಡಬೇಕು? ಎರಡು ನಿಂಬೆಹಣ್ಣಿದೆ, ಏನು ಮಾಡಬೇಕು ಅದನ್ನು ಈಗ ನಾನು ನಿಮಗೆ ತೋರಿಸ್ಕೊಡ್ತೇನೆ. ಮೊದಲಿಗೆ ಎರಡು ಲಿಂಬೆಹಣ್ಣಲ್ಲಿ ಒಂದು ಲಿಂಬೆಹಣ್ಣು ತೆಗೆದುಕೊಳ್ಳಿ. ಲಿಂಬೆಹಣ್ಣಿನ ತೋಟ ಇರ್ತದಲ್ಲ ಮೇಲ್ಭಾಗ, ಅದರಲ್ಲಿ ನೀವು ನಾನು ಭಾಳಷ್ಟು ಥರ ಲಿಂಬೆಹಣ್ಣಿಗೆ ಏನಂದರೆ ತಂತ್ರವಿಧಾನಗಳಲ್ಲಿ ಲಿಂಬೆಹಣ್ಣಿಗೆ ನಾವು ಮೊದಲನೇ ಪ್ರಾಮುಖ್ಯತೆ ಕೊಡ್ತೀವಿ ನಾವು. ಸೊ ಹಾಗಾಗಿ ಲಿಂಬೆಹಣ್ಣನ್ನು ನಾವು ಈ ರೀತಿ ತಂತ್ರವಿಧಾನಗಳಿಗೆ ಬಳಸ್ತೇವೆ. ಒಂದೇ ಒಂದು ಸೆಕೆಂಡಲ್ಲಿ ನಾನು ಮತ್ತೆ ರಿಟರ್ನ್ ಬರ್ತೇನೆ. ನನ್ನ ಮಾರ್ಕರು ಇದ್ರ ಮೇಲೆ ಕಾಣಿಸ್ತಾ ಇಲ್ಲ. ಓಕೆ, ಈಗ ನಾವು ಲಿಂಬೆಹಣ್ಣು ತೆಗೆದುಕೊಂಡಿದ್ದೇವೆ. ಇದ್ರ ಮೇಲೆ ನಾವೀಗ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ರಚನೆ ಮಾಡಬೇಕು ಈ ರೀತಿ. ಇದಾದ ನಂತರ ಈ ಸ್ವಸ್ತಿಕ್ ಚಿಹ್ನೆ ಕೆಳಭಾಗದಲ್ಲಿ ನೀವು ಯಾವುದಾದ್ರೂ ವ್ಯಕ್ತಿ, ಈಗ ನಿಮ್ಮ ಸ್ನೇಹಿತ, ನಿಮ್ಮ ಪತಿನೋ ಪತ್ನಿನೋ ಅಥವಾ ನಿಮ್ಮ ಕುಟುಂಬದಲ್ಲಿ ಯಾರು ನಿಮ್ಮೊಂದಿಗೆ ಮಾತು ಬಿಟ್ಟಿರ್ತಾರೆ ಆ ವ್ಯಕ್ತಿ ಹೆಸರನ್ನು ನೋಡಿ ಮೊದಲಿಗೆ ಇಲ್ಲಿ ಬರೀರಿ. ಸ್ವಸ್ತಿಕ್ ಚಿಹ್ನೆಯ ಕೆಳಭಾಗದಲ್ಲಿ ಆ ವ್ಯಕ್ತಿ ಹೆಸರು ಬರೀರಿ. ಗಮನವಿಟ್ಟು ನೋಡಿ, ಮೇಲೆ ಸ್ವಸ್ತಿಕ್ ಚಿಹ್ನೆ ಬರೆದಿದ್ದೇವೆ, ನಂತರ ವ್ಯಕ್ತಿ ಹೆಸರು ಬರೆದಿದ್ದೇವೆ. ಅದರ ಕೆಳಭಾಗದಲ್ಲಿ ಒಂದು ಪ್ಲಸ್ ಚಿಹ್ನೆನ ಹಾಕಿ, ಹಾಗೆ ಅದರ ಕೆಳಭಾಗದಲ್ಲಿ ನಿಮ್ಮ ಹೆಸರನ್ನು ಬರೆಯಿರಿ. ತುಂಬ ಸರಳವಾಗಿರ್ತಕ್ಕಂಥದ್ದು. ಯಾವುದೇ ಬಣ್ಣದ ಮಾರ್ಕರ್ ಬಳಸಬಹುದು. ಲಿಂಬೆ ಹಣ್ಣಿನ ಮೇಲ್ಭಾಗದಲ್ಲಿ ಒಂದು ಸ್ವಸ್ತಿಕ್ ಚಿಹ್ನೆ, ನಂತರ ಆ ವ್ಯಕ್ತಿ ಹೆಸರನ್ನ ಬರೆದು ಒಂದು ಪ್ಲಸ್ ಚಿಹ್ನೆ ಬರೆದು ಅದರ ಕೆಳಭಾಗದಲ್ಲಿ ನಿಮ್ಮ ಹೆಸರನ್ನ ಬರೀತಕ್ಕಂಥದ್ದು. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ ಇದು. ಈಗ ನಾವೇನು ಬರೆದಿದ್ದೇವೆ ಹೆಸರುಗಳನ್ನ, ಇದು ಒಂದು ಲಿಂಬೆ ಹಣ್ಣಿನ ಮೇಲೆ ಮಾತ್ರವೇ ನಾವು ಬರೆದಿರಬೇಕು. ಇನ್ನೊಂದರ ಮೇಲೆ ಯಥಾಸ್ಥಿತಿ ಲಿಂಬೆ ಹಣ್ಣು ತೆಗೆದುಕೊಂಡೇ ಇದ್ರ ಮೇಲೆ ನಾವೇನು ಬರೆದಿಲ್ಲ. ಈಗ ಈ ಎರಡು ಲಿಂಬೆ ಹಣ್ಣನ್ನು ನೋಡಿ, ಈ ಒಂದು ವಸ್ತ್ರದಲ್ಲಿ ಗಂಟು ಹಾಕ್ತಾ ಇದ್ದೀನಿ. ತುಂಬ ಸರಳವಾಗಿರ್ತಕ್ಕಂಥದ್ದು.
ಈ ಉಪಾಯನ ಸ್ತ್ರೀಯರು ಪ್ರಯತ್ನ ಮಾಡಬಹುದು, ಪುರುಷರು ಪ್ರಯತ್ನ ಮಾಡಬಹುದು. ಈಗ ನಾವೇನು ಮಾಡ್ತಾ ಇದ್ದೀವಿ, ವಸ್ತ್ರದಿಂದ ಗಂಟು ಹಾಕ್ತಾ ಇದ್ದೀವಿ. ಯಾವುದೇ ಬಣ್ಣದ ವಸ್ತ್ರವನ್ನು ನೀವು ಇಲ್ಲಿ ಬಳಸಬಹುದು. ಈಗ ಕೇವಲ ಎರಡು ಲಿಂಬೆಹಣ್ಣಿಂದ ಒಬ್ಬ ವ್ಯಕ್ತಿಯ ಮನಸ್ಸನ್ನು, ಒಬ್ಬ ವ್ಯಕ್ತಿಯ ಆಲೋಚನೆಗಳು ನಮ್ಮ ಆಲೋಚನೆಗಳಿಗೆ ಹೊಂದಿಕೊಳ್ಳುವಂತ ಮಾಡ್ತಕ್ಕಂತಹ ಅದ್ಭುತವಾದಂತಹ ಒಂದು ಉಪಾಯ ಇದು. ಬಲಗೈಯಲ್ಲಿ ಹಿಡೀರಿ, ಮುಷ್ಟಿಯಲ್ಲಿ ಹಿಡೀರಿ. ಓಂ ನಮೋ ಕಾತ್ಯಾಯಿನಿ, ಓಂ ನಮೋ ಕಾತ್ಯಾಯಿನಿ, ಶ್ರೀಂ ಹ್ರೀಂ ಕ್ಲೀಂ ಅಮುಖಂ ವಶ್ಯಂ ಕುರು ಕುರು ಸ್ವಾಹ. ಈ ಒಂದು ಮಂತ್ರವನ್ನು ಓದುವಾಗ ತಾವು ಅಮುಖಂ ಎಂಬ ಸ್ಥಳದಲ್ಲಿ ಈ ಲಿಂಬೆಹಣ್ಣಿನ ಮೇಲೆ ಯಾವ ಹೆಸರನ್ನಾದರೆ ಬರೆದಿದ್ದೀರಾ, ವ್ಯಕ್ತಿ ಹೆಸರು, ಈ ಮಂತ್ರದ ಮಧ್ಯಭಾಗದಲ್ಲಿ ಅಮುಖಂ ಎಂಬ ಪದವನ್ನು ತೆಗೆದು ಆ ಸ್ಥಳದಲ್ಲಿ ಆ ವ್ಯಕ್ತಿ ಹೆಸರನ್ನು ಸೇರಿಸಿ ನೀವು ಈ ಒಂದು ಬಲಗೈ ಮುಷ್ಟಿಯನ್ನು ಹಿಡಿದು ಈ ಒಂದು ಮಂತ್ರವನ್ನು ಪಠಿಸಬೇಕಾಗಿರ್ತದೆ. ಹದಿನೆಂಟು ಐವತ್ತೊಂದು ನೂರ ಎಂಟು, ಹದಿನೆಂಟು ಐವತ್ತೊಂದು ಅಥವಾ ನೂರ ಎಂಟು ಬಾರಿ, ಈ ಮೂರು ಸಂಖ್ಯೆಯಲ್ಲಿ ನಿಮ್ಗೆ ಯಾವುದು ಅನುಕೂಲ ಆದರೆ ಹದಿನೆಂಟೇ ಸಾಕಾಗುತ್ತೆ ಅನ್ನೋದಾದರೆ ಹದಿನೆಂಟು ಬಾರಿನೇ ಈ ಒಂದು ಮಂತ್ರವನ್ನು ಜಪ ಮಾಡಬೇಕು. ಇದಾದಮೇಲೆ ಏನು ಮಾಡಬೇಕು ನೋಡಿ, ಈ ಗಂಟಿದೆಯಲ್ಲ, ಈ ಗಂಟನ್ನು ಆ ದಿನ ರಾತ್ರಿ, ಈ ತಂತ್ರವನ್ನು ಮಾಡಿರ್ತಕ್ಕಂತಹ ದಿನ ರಾತ್ರಿ ಇದನ್ನು ನೀವು ಮಲಗುವಂತಹ ಸ್ಥಳದಲ್ಲಿ ನಿಮ್ಮ ತಲೆಯ ಕೆಳಭಾಗದಲ್ಲಿ ಇಟ್ಕೊಳ್ಬಹುದು. ಅದು ತಲೆದಿಂಬು ಅಂದರೆ ಪಿಲ್ಲೋ ಆಗಿರಬಹುದು, ನೀವು ಮಲಗ್ತಕ್ಕಂತಹ ಬೆಡ್ ಕೆಳಗಡೆ ಆಗಿರ್ಬೋದು. ಇದನ್ನು ನಿಮ್ಮ ತಲೆ ಕೆಳಭಾಗದಲ್ಲಿ ಇಟ್ಕೊಳ್ಳಿ. ಈ ತಂತ್ರ ಮಾಡಿರತಕ್ಕಂತಹ ಒಂದು ದಿನ ರಾತ್ರಿ ಮಟ್ಟಿಗೆ ಇದು ನಿಮ್ಮ ಬಳಿಯಲ್ಲಿ ಇಟ್ಕೊಳ್ಬೇಕು. ನಿಮ್ಗೆ ಅರ್ಥವಾಗಲಿ ಅಂತ ಹೇಳ್ತಾ ಇದ್ದೀನಿ. ನಂತರದ ದಿನ ಬೆಳಿಗ್ಗೆ ನಾನು ಆಗಲೇ ಹೇಳಿದೆ, ಈ ವಸ್ತ್ರದಲ್ಲಿ ನಮಗೇನು ಕೆಲಸ ಇಲ್ಲ, ನೀವು ಬಿಳಿ ಹಾಳೆಯಲ್ಲಾದರೂ ಸುತ್ತಿ ಇದನ್ನು ನಿಮ್ಮ ಪಿಲ್ಲೋ ಕೆಳಗಡೆ ಇಟ್ಕೊಂಡಿರ್ಬಹುದು. ನಂತರದ ದಿನ ಏನು ಮಾಡಬೇಕಂದ್ರೆ, ಮೂರು ರಸ್ತೆಗಳು ಸೇರ್ತಕ್ಕಂತಹ ಸ್ಥಳ, ಮೂರು ರಸ್ತೆಗಳು ಸೇರ್ತಕ್ಕಂತಹ ಸ್ಥಳದ ಹತ್ರ ಹೋಗಿ ಈ ರೀತಿ ವಸ್ತ್ರವನ್ನು ಗಂಟನ್ನು ಅಲ್ಲಿಂದ ತೆಗೆದುಬಿಡಿ. ನೀವು ಹಾಳೆಯಲ್ಲಿ ಗಂಟು ಕಟ್ಟಿದರೆ ಹಾಳೆಯನ್ನು ಕೂಡ ತೆಗೆದು ಹೊರಗಡೆ ಹಾಕ್ಬಿಡಿ. ನಮಗೆ ಈ ವಸ್ತ್ರ ಆಗಲಿ ಹಾಳೆಯಿಂದ ನಮಗೇನು ಕೆಲಸ ಇಲ್ಲ. ಇವೆರಡು ಜೊತೆಯಲ್ಲಿರಲಿ ಅನ್ನೋ ಉದ್ದೇಶಕ್ಕೆ ನಾವಿಲ್ಲಿ ವಸ್ತ್ರವನ್ನು ಬಳಸಿದ್ವಿ. ಈಗ ಏನು ಮಾಡಬೇಕು ನಾವು, ಒಂದು ರಾತ್ರಿ ಆಯಿತು, ನಂತರ ದಿನ ಬೆಳಿಗ್ಗೆ ಮೂರು ರಸ್ತೆ ಸೇರ್ತಕ್ಕಂತಹ ಸ್ಥಳಕ್ಕೆ ಬಂದಿದ್ದೀವಿ. ನಾವು ಹೆಸರುಗಳನ್ನ ಬರೆದಿರ್ತಕ್ಕಂತಹ ಲಿಂಬೆಹಣ್ಣು ಇಟ್ಕೊಂಡು ಹೆಸರುಗಳನ್ನ ಬರೀದೇ ಇರತಕ್ಕಂತಹ ಲಿಂಬೆಹಣ್ಣು ಇದೆಯಲ್ಲ, ಇದನ್ನು ನಾಲ್ಕು ಭಾಗವಾಗಿ ಕತ್ತರಿಸ್ಬೇಕು. ನಾಲ್ಕು ಭಾಗವಾಗಿ ಕತ್ತರಿಸಿ ಸೂರ್ಯಾಭಿಮುಖವಾಗಿ ನಿಂತ್ಕೊಳ್ಬೇಕು ನೀವು. ಅಂದರೆ ಪೂರ್ವ ದಿಕ್ಕಿಗೆ ಮುಖ ಮಾಡಿ ನಿಂತು ಒಂದು ಲಿಂಬೆಹಣ್ಣನ್ನು ನಿಮ್ಮ ಮುಂಭಾಗಕ್ಕೆ, ಅಂದರೆ ಪೂರ್ವ ದಿಕ್ಕಿಗೆ ಒಂದು, ಇನ್ನೊಂದು ಲಿಂಬೆಹಣ್ಣನ್ನು ನಿಮ್ಮ ಹಿಂಭಾಗಕ್ಕೆ ಪಶ್ಚಿಮ ದಿಕ್ಕಕ್ಕೆ, ಮತ್ತು ಉತ್ತರ ಮತ್ತು ದಕ್ಷಿಣ ದಿಕ್ಕಕ್ಕೆ ಒಂದೊಂದು ಹೋಳನ್ನು, ಅಂದರೆ ನಾಲ್ಕು ಹೋಳು ಮಾಡಿದ್ದೇವೆ. ಇದನ್ನು ನಾಲ್ಕು ಹೋಳನ್ನು ನಾಲ್ಕು ದಿಕ್ಕಿಗೆ ಎಸೆಯಬೇಕು.
ಈ ಲಿಂಬೆಹಣ್ಣು ಇದೆಯಲ್ವಾ, ಈ ಲಿಂಬೆಹಣ್ಣನ್ನು ಏನು ಮಾಡ್ತೀರಾ ಅಂತಂದರೆ ರಸ್ತೆ ಮೇಲೆ ಮೂರು ರಸ್ತೆ ಸೇರ್ತಕ್ಕಂತಹ ಸ್ಥಳದಲ್ಲಿ ಇಟ್ಬಿಟ್ಟು ನಿಮ್ಮ ಕಾಲಲ್ಲಿ ನೀವೇನಾದರೂ ಪಾದರಕ್ಷೆಗಳು ಹಾಕಿದರೆ ಅದನ್ನು ಹೊರತೆಗೆದು ಬರೀ ಕಾಲಲ್ಲಿ ಕಾಲಿನ ಹಿಮ್ಮಡಿಯನ್ನು ಬಳಸಿ, ನಿಮ್ಮ ಪಾದದಲ್ಲಿರ್ತಕ್ಕಂತಹ ಹಿಮ್ಮಡಿಯನ್ನು ಬಳಸಿ ಈ ಲಿಂಬೆಹಣ್ಣನ್ನು ಈ ರೀತಿ ನಿಮ್ಮ ಪಾದದೊಂದಿಗೆ ಪ್ರೆಸ್ ಮಾಡಿ. ಅಂದರೆ ಈ ಲಿಂಬೆಹಣ್ಣು ಅಲ್ಲಿ ಬ್ರೇಕ್ ಆಗಬೇಕು. ಜಸ್ಟ್ ನೀವು ಪಾದ ಇರ್ತದಲ್ಲ, ಪಾದದಲ್ಲಿ ಹಿಮ್ಮಡಿ, ಹಿಮ್ಮಡಿಯಿಂದ ಇದನ್ನು ನಾವೀಗ ಪ್ರೆಸ್ ಮಾಡಬೇಕು. ಬಲಗಾಲಿಂದ ಮಾಡಬೇಕು, ಪಾದರಕ್ಷೆಗಳ ಹಾಕಿರಬಾರ್ದು. ಬರಿಗಾಲಲ್ಲಿ ಇದನ್ನು ಪ್ರೆಸ್ ಮಾಡಬೇಕು. ಅಂದರೆ ಇದು ಅಲ್ಲಿ ಬ್ರೇಕ್ ಆಗಬೇಕು. ನಮಗೆ ಬ್ರೇಕ್ ಆಗಿದ್ದ ಕೂಡಲೇ ಅಲ್ಲಿಂದ ನೇರವಾಗಿ ನೀವು ನಿಮ್ಮ ಮನೆಗೆ ಹಿಂತಿರುಗ್ಬೋದು. ಮನೆ ಹೊರಗಡೆನೆ ಕೈಕಾಲು ಮುಖ ತೊಳೆದುಕೊಂಡು ಮನೆ ಪ್ರವೇಶ ಮಾಡಬಹುದು. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ. ಒಂದು ಬಾರಿ ಅಥವಾ ಮೂರು ಬಾರಿ ಆದರೂ ಈ ಒಂದು ಉಪಾಯನ ಪ್ರಯತ್ನ ಮಾಡಿ. ಈ ರೀತಿ ಮಾಡೋದ್ರಿಂದ ಇದರಲ್ಲಿ ನೀವು ಯಾವ ವ್ಯಕ್ತಿ ಹೆಸರನ್ನು ಬರೆದಿದ್ರಿ, ಹಾಗೆ ಯಾರನ್ನಾದರೆ ನೀವು ನಿಮ್ಮ ಅನುಕೂಲಕ್ಕೆ ಪಡಿಬೇಕು ಅಂತಿದ್ರಿ, ಆ ವ್ಯಕ್ತಿಗಳ ಮನಸ್ಸಲ್ಲಿ ನಿಮ್ಮಿಂದ ದೂರವಾಗಿರ್ತಕ್ಕಂಥದ್ದೆಲ್ಲ ಮರೆತು ನಿಮ್ಮ ಆಲೋಚನೆಗಳೆಲ್ಲ ಅವ್ರ ಮನಸ್ಸಲ್ಲಿ ಮತ್ತೆ ಮರುಕಳಿಸುತ್ತೆ. ನಿಮ್ಮನ್ನು ಭೇಟಿಯಾಗಬೇಕು, ನಿಮ್ಮೊಂದಿಗೆ ಸ್ನೇಹ ಬೆಳೆಸಬೇಕು, ಈ ಆಲೋಚನೆಗಳು ಅವರಲ್ಲಿ ಬರ್ತದೆ. ಹಾಗಾಗಿ ಅವರು ಮತ್ತೆ ನಿಮ್ಮ ಜೀವನದಲ್ಲಿ ಬರೋದ್ರಲ್ಲಿ ಯಾವುದೇ ಸಂಶಯ ಇರೋದಿಲ್ಲ. ತುಂಬ ಸರಳವಾಗಿದೆ. ಯಾರು ಬೇಕಾದರೂ ಈ ಒಂದು ವಿಧಾನವನ್ನು ಪ್ರಯತ್ನ ಮಾಡ್ಬೋದು. ಸಾಧ್ಯವಾದಷ್ಟು ಮಂಗಳವಾರ ಮತ್ತು ಶುಕ್ರವಾರ ಪ್ರಯತ್ನ ಮಾಡ್ತಾ ಬನ್ನಿ. ಯಾಕಂದರೆ ತಂತ್ರ ವಿಧಾನಗಳೇನಿದ್ರು ಮಂಗಳವಾರ ದಿವಸ, ಶುಕ್ರವಾರ ದಿವಸ, ಹಾಗೆ ಹುಣ್ಣಿಮೆ ಅಮಾವಾಸ್ಯೆಗಳ ದಿವಸ ಬೇಗನೆ ಫಲ ಕೊಡಲಿಕ್ಕೆ ಅವಕಾಶ ಇರ್ತದೆ. ಮಂಗಳವಾರ, ಶುಕ್ರವಾರ, ಹಾಗೆ ಹುಣ್ಣಿಮೆ ಅಮಾವಾಸ್ಯೆ ದಿವಸಗಳಲ್ಲಿ ನೀವು ಇದನ್ನು ಪ್ರಯತ್ನ ಮಾಡಬಹುದು. ತುಂಬ ಸರಳವಾಗಿದೆ ವೀಕ್ಷಕರೇ, ಹಾಗೆ ಹೋಗಬೇಡಿ, ಒಂದೇ ಒಂದು ನಿಮಿಷ ನಿಲ್ಲಿ. ಸಾಕಷ್ಟು ಜನ ಏನು ಮಾಡ್ತಾ ಇದ್ದೀರಾ ಅಂದರೆ ಮಾಹಿತಿನ ನೀವೊಬ್ಬರೇ ತಿಳ್ಕೊಳ್ತಾ ಇದ್ದೀರಾ. ನಿಮಗೆ ಈ ರೀತಿ ಸಮಸ್ಯೆ ಇಲ್ವಾ? ನಿಮ್ಮ ಸಂಬಂಧಿಕರು, ನಿಮ್ಮ ಸ್ನೇಹಿತರಿಗೂ ಈ ರೀತಿ ಸಮಸ್ಯೆಗಳು ಇರಬಹುದು. ಸೊ ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮಗೆ ತಿಳಿದಿರ್ತಕ್ಕಂಥವರಿಗೆ ಈ ಒಂದು ಮಾಹಿತಿ ಅಂದರೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಇದರಿಂದ ಹತ್ತಾರು ಜನಕ್ಕೆ ಈ ಒಂದು ತಂತ್ರದ ಉಪಾಯ ಆಗಿ ಅವರು ಇದರಿಂದ ಲಾಭ ಪಡೆಯೋದಕ್ಕೆ ನೀವು ಸಹ ನನ್ನೊಂದಿಗೆ ಸಹಕಾರ ಕೊಡ್ತಂಗೆ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಾಕಷ್ಟು ತಂತ್ರವಿಧಾನಗಳನ್ನ ತಿಳಿಸ್ಕೊಡ್ತೇನೆ. ಹೊಸದಾಗಿ ನೋಡ್ತಕ್ಕಂಥವ್ರಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಮುಂದಿನ ದಿನಗಳಲ್ಲಿ ನಾನು ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಸಿಗ್ತದೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.